ನಿಂಗೆ
ಹೊಟ್ಟೆ ಹಸಿ ಕೊಡಿ. ಸೋಫಿಗೆ. ಯಾರಿಗವ? ಯಾರದು?
ಏ.
ಏನಮ್ಮ ಅದು? ತೋರ್ಸು. ಏನದು? ಹಾ,
ರ್ಯಾಬಿಟ್.
ಯಾರು ತಂದಿದ್ದು? ಇಷ್ಟ ಆಯ್ತಾ?
ಅಮ್ಮ, ಇದು ತಂದದ, ಅದು ತಂದದ.
ಏನ್ ತಂದೈತವ ಅವ್ವ? ವಾವ್.
ನಿಂಗೆ ನಿಂಗೆ ಕೊಡಲ್ಲ.
ಅವಳಿಗೂ ಮಲಕು ತಿನ್ಸಾಳಂತೆ. ಹೊಟ್ಟೆ ಹಸಿ ಕೊಡಿ.
ಯಾಕೆ ತಿನ್ನಲ್ಲ? ಅಲ್ಲಿಲ್ವಾ ಅಂತೆ, ಅಲ್ಲಿ ಇಲ್ವಂತೆ ಅದಕ್ಕೆ. ಹಾ, ಯಾಕೆ ಅಂದ್ರೆ ಅಲ್ಲಿ ಇಲ್ಲ ಅಂತೆ. ಎಲ್ಲನೂ ನೀನೇ ಕೇಳ್ತೀಯಲ್ಲವ.
ಏನೇನು ತಂದಿದ್ದೀರಾ?
ಏನಿಲ್ಲ ಕಣ.
ಏನದು?
ಏನು ಏನು
ಓಹೋ, Pinku ಫೇವ್ರೆಟು.
ಏನದು? ಏನು ಇಲ್ಲ ಮಗಳೇ.
ಲಾಡು. ಏ ಏನದು?
ಖರ್ಜೂರ.
ಖರ್ಜೂರ. ಅವಳ ಅದು ಅದು ಓ, ಇಷ್ಟನಾ ನಿಮಗೆ? ಈಗ ಅದು
ಬಿಚ್ಚಬೇಕವ್ವ. ಹ್ಞೂ, ಇಪ್ಪತ್ತು ರೂಪಾಯಿ ಪ್ಯಾಕೆಟ್ ಇವು.
ಹ್ಞೂ.
ಅಯ್ಯಪ್ಪ,
ಅಯ್ಯಪ್ಪ, ಇಪ್ಪತ್ತು ರೂಪಾಯಿ! ಯಪ್ಪೋ, ಅಲ್ಲಪ್ಪ.
ಹ್ಞೂ, ಇಪ್ಪತ್ತು ರೂಪಾಯಿ, ಇಪ್ಪತ್ತು ರೂಪಾಯಿ. ಹ್ಞೂ
ಅವ್ರ ಅಪ್ಪ ಹಾಗಂದ್ರೆ, ನೀನು ನಿಮ್ಮ ಅಮ್ಮನಂಗೆ ಆಡ್ತೀಯ, ಓ ಇಷ್ಟೊಂದು ರೇಟ್ ಅಂತ ಅಂತೀಯಲ್ಲ, ಹಂಗೆ ಆಡ್ತೀಯ ಅಂತಾರೆ.
ಹ್ಞೂ, ಇಪ್ಪತ್ತು ರೂಪಾಯಿ ಅದು ಅಲ್ಲಪ್ಪ.
ಅಪ್ಪ
ಹ್ಞೂ,
ಪ್ರಸಾದ್ ನಾನ.
ನಾನು ಹಾಕಬೇಕಾ? ಹ್ಞೂ
ನನಗೆ ನೀನು ಹಾಕಮ್ಮ. ಹಾಂ,
ಹ್ಞೂ ಏ
ಸೋಫಿಗೆ ಯಾರಿಗವ? ಯಾರದು? ನೀನೇ ಹಾಕ್ಬಿಡೋಗು. ಹ್ಞೂ, ಎತ್ಕೋ.
ಸಂಪಿಗೆ ಹಾಕಿ ಹಿಂಗೆ. ಹ್ಞೂ, ಇಲ್ಲ ಎತ್ಕೊಳ್ಳಿ. ಹ್ಞೂ.
ಓ, ಹಾಕಪ್ಪ, ಹಾಕು, ಏನು ಮಾಡಲ್ಲ ಅದು. ಬಾ, ಎಲ್ಲ ಒಂದ್ ಕಡೆ ಇಕ್ಕರ್ಲಲ್ಲ. ಅಯ್ಯೋ ಚಿನ್ನ ಮಗಳೇ. ಅಮ್ಮ ಆರತಿ ಮಾಡ್ತಿದ್ರು ಹಂಗೆ ಸ್ನೋಫಿನ ಮೇಲ್ ಕಟ್ಟಾಕ್ಬಿಟ್ಟಿದ್ರೆ ಅಮ್ಮ ಸ್ನೋಫಿಗೆ ಪುಪ್ಪಗೆ ಅಂತಾಳೆ.
ಅಯ್ಯೋ ಶಿವಪಡಿ ಕಣಪ್ಪ.
ಹ್ಞೂ ಏ
ಅಂಟು ಸವ.
ಇನ್ನೊಂದ್ಸಿ ಹಾಕು.
ಜಿಪ್ನಿ.
ಹ್ಞೂ.
ಹ್ಞೂ
ಗಡ್ಡಕಲ್ಲಿ ಹಣೆಗಸಿ ಹಾಕ್ ಫಸ್ಟು.
ಆ ಓ ಕರೆಕ್ಟಾಗಿ ಹಾಕೋಳೆ, ಯಾಕಂದರೆ ಅಲ್ಲಿ ಹಣೆಗೆ ಹಾಕೊಬಿಟ್ಟು ಅಲ್ಲಿಗೆ ಹಾಕೊಳ್ತಲ್ಲ, ಅದಕ್ಕೆ ಅವಳು ಹಾಕೋಳೆ.
ಹ್ಞೂ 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 ಹ್ಞೂ
ಹ್ಞೂ, ಓ ಗುಡ್.
ಓ
ಸೂಪರ್.
ಹ್ಞೂ, ಅಲ್ಲಿ ಇಟ್ಬಿಡಪ್ಪ.
ಇರು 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 ಇರು.
ಹಾಂ,
ನೀನು ಯಾರ ಮಗಳು ಅಂದರೆ ಇವಳು ಇವಳು
ಅಲ್ಲೇ ಮಡುಗ್ಬಿಡೋಗಿ.
ಇವಳು.
ಇವಳೇ ಇವಳು.
ಹ್ಞೂ, ತಕೊ ಮಡಗ್ಬಿಡೋಗಿ.
ಗಾಡಿ ಕಣವ, ಹೆಂಗೋಯ್ತು ಗಾಡಿ? ಹ್ಞೂ.